ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಸಿದ್ದಾಪುರ ಗ್ರಾಮದ ಪುಟ್ಟ ಹಳ್ಳಿಯಲ್ಲಿನ ಜವರೇಗೌಡ ಮತ್ತು ನಾಗರತ್ನಮ್ಮ ದಂಪತಿಗೆ ಮೂರನೇ ಮಗನಾಗಿ ಹಾಸನದ ಮಿಷನ್ ಹಾಸ್ಪಿಟಲ್ನಲ್ಲಿ ಜನಿಸಿದವರೇ ಹಾಸನ ಜಿಲ್ಲೆಯ ಹೆಮ್ಮೆಯ ಪುತ್ರ ಪ್ರೀತಂ ಜೆ ಗೌಡ. ಪ್ರೀತಂ ಜೆ ಗೌಡರ ತಂದೆ ವೃತ್ತಿಯಲ್ಲಿ ಸರ್ಕಾರಿ ನೌಕರರಾಗಿದ್ದ ಕಾರಣ ತಂದೆಗೆ ನಿಯೋಜನೆಗೊಂಡ ಸ್ಥಳಗಳಲ್ಲಿ ಬಾಲ್ಯ ಶಿಕ್ಷಣವನ್ನು ಚನ್ನರಾಯಪಟ್ಟಣದಲ್ಲಿ ಮುಗಿಸಿ ನಂತರ ಮಲ್ನಾಡ್ ತಾಂತ್ರಿಕ ಮಹಾವಿದ್ಯಾಲಯ ಹಾಸನದಲ್ಲಿ ಎಂಜಿನಿಯರಿಂಗ್ ಪದವಿಯನ್ನ ಪಡೆದುಕೊಂಡರು. ಕಾಲೇಜು ದಿನಗಳಲ್ಲಿ ಫುಟ್ಬಾಲ್ ಹಾಗೂ ಕಬಡ್ಡಿ ಪ್ಲೇಯರ್ ಆಗಿ ರಾಜ್ಯ ಮಟ್ಟದವರೆಗೂ ಭಾಗವಹಿಸಿ ಹಾಸನಕ್ಕೆ ಕೀರ್ತಿ ತಂದಿದ್ದರು. ನಂತರ ಉದ್ಯೋಗ ಅರಸಿ ಹೊರಟಾಗ ಬೆಂಗಳೂರಿನಲ್ಲಿ ರಿಲಯನ್ಸ್ ಕಂಪನಿಯಲ್ಲಿ ಜಾಗ ಕಂಡುಕೊಂಡು ಅಲ್ಲಿ ಸೇರಿದ್ದರು. ನಂತರ ಇವರು ಡಾಕ್ಟರ್ ಕಾವ್ಯ ಅವರನ್ನ ಮದುವೆಯಾದರು. ಇವರಿಗೆ ಈಗ ಇಬ್ಬರು ಗಂಡು ಮಕ್ಕಳು. ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾಗಲೇ ಹಾಸನ ನಗರದಲ್ಲಿ ಕುಡಿಯುವ ನೀರಿನ ತೀವ್ರ ಸಮಸ್ಯೆಯನ್ನ ಅರಿತು ಅದಕ್ಕೆ ಪರಿಹಾರ ನೀಡಿ ಜನಸೇವೆಯ ಹಾದಿಯಲ್ಲಿ ಮುಂದುವರಿಯಲು ನಿರ್ಧರಿಸಿದರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಜನಸೇವೆಯ ಹಾದಿಯಲ್ಲಿ ಇಟ್ಟ ಮೊದಲ ಹೆಜ್ಜೆ ಹಾಸನ ನಗರದ ನೀರಿನ ಸಮಸ್ಯೆ ಪರಿಹರಿಸಲು ಪ್ರತಿನಿತ್ಯ ಹದಿನೈದರಿಂದ ಇಪ್ಪತ್ತು ನೀರಿನ ಟ್ಯಾಂಕರ್ ಮುಖಾಂತರ ಪ್ರತಿ ವಾರ್ಡಿನ ಮನೆ ಮನೆಗೂ ನೀರನ್ನ ತಲುಪಿಸಿದರು. ಇದರಿಂದ ಹಾಸನದ ಜನತೆಯ ಕಣ್ಣಿಗೆ ಪ್ರೀತಂ ಗೌಡರು ಭಗೀರಥನಾಗಿ ಕಾಣಿಸಿದರು. ಹೇಗೆ ಜನಸೇವೆ ಮಾಡುತ್ತಿದ್ದಾಗ ಬಿಜೆಪಿ ಪಕ್ಷವು ಇವರನ್ನ ಗುರುತಿಸಿ ಎರಡು ಸಾವಿರದ ಹದಿನೆಂಟರಲ್ಲಿ ಪಕ್ಷದ ವತಿಯಿಂದ ಎಂಎಲ್ಎ ಅಭ್ಯರ್ಥಿಯಾಗಿ ಟಿಕೆಟ್ ನೀಡಿದ್ದರು. ಹಾಸನ ಎಂಬ ಜೆಡಿಎಸ್ ಭದ್ರಕೋಟೆಯನ್ನ ಭೇದಿಸಿ ಜಯಶೀಲರಾದರು ಕೂಡ. ಹಾಸನ ಜನರಲ್ಲಿ ಕಣ್ಮಣಿಯಾಗಿ ಮನೆಯ ಮಗನಾದರು. ಹಾಸನ ಕ್ಷೇತ್ರವನ್ನ ಇಡೀ ಕರ್ನಾಟಕವೇ ತಿರುಗಿ ನೋಡುವಂತೆ ರಸ್ತೆಗಳು, ಪಾರ್ಕಿಂಗ್ ಏರಿಯಾಗಳು, ಫುಡ್ ಕೋರ್ಟ್ಗಳು, ಕಾಲೇಜು, ಆಸ್ಪತ್ರೆ ಹೀಗೆ ಹಲವು ಕ್ಷೇತ್ರಗಳಲ್ಲಿ ಸುಧಾರಣೆಯನ್ನ ತಂದರು. ಇವರು ಎಂಎಲ್ಎ ಆಗಿ ಅಧಿಕಾರ ವಹಿಸಿಕೊಂಡ ಎರಡೇ ವರ್ಷಗಳಲ್ಲಿ ಕೊರೋನಾ ಅಂತಹ ಮಹಾಮಾರಿ ರೋಗ ದೇಶದಾದ್ಯಂತ ಹರಡಿದಾಗ ಕೊರೋನಾ ವಿರುದ್ಧ ಯುದ್ಧದಲ್ಲಿ ಸೈನಿಕನಂತೆ ಕಾರ್ಯಕರ್ತರ ಪಡೆಯನ್ನ ಕಟ್ಟಿಕೊಂಡು ಪ್ರತಿನಿತ್ಯ ಸಾವಿರಾರು ಜನರಿಗೆ ಊಟ, ಉಪಚಾರ, ಹಾಸಿಗೆ, ಆಕ್ಸಿಜನ್ ವ್ಯವಸ್ಥೆಯನ್ನ ಕಲ್ಪಿಸಿದರು. ಇವತ್ತಿಗೂ ಇವರಿಂದ ಉಪಯೋಗ ಪಡೆದುಕೊಂಡವರು ಪ್ರೀತಂ ಗೌಡರನ್ನ ತಮ್ಮನಾಗಿ, ಅಣ್ಣನಾಗಿ, ದೇವರನ್ನಾಗಿ ನೋಡುತ್ತಿದ್ದಾರೆ. ಹಾಸನ ಜನತೆಯನ್ನ ತನ್ನ ಕುಟುಂಬ ಎಂದು ಭಾವಿಸಿ ಅಕ್ಕ ತಂಗಿಯರಿಗೆ, ಮಹಿಳೆಯರಿಗೆ ಅರಿಶಿನ ಕುಂಕುಮ ಕೊಡುವ ಮೂಲಕ ಎಂದಿಗೂ ಸಂಬಂಧಗಳನ್ನ, ಸಂಬಂಧಗಳ ಮೌಲ್ಯವನ್ನ ತಿಳಿಸುತ್ತಿದ್ದಾರೆ. ಇವರ ಕಾರ್ಯವೈಖರಿಗಳಿಗೆ ಪತ್ನಿ ಹಾಗೂ ಮಕ್ಕಳು ಕೂಡ ಸಾಥ್ ನೀಡಿದ್ದಾರೆ. ಇಂದು ಬಿಜೆಪಿಯ ರಾಜ್ಯ ಕಾರ್ಯದರ್ಶಿಯಾಗಿ ರಾಮನ ಬಂಟ ಹನುಮನಂತೆ ವಿಜೇಂದ್ರ ಅವರ ಜೊತೆ ನಿಂತು ಅವರ ಸಾರೋಟಿನ ಸಾರಥಿಯಾಗಿ ಬಿಜೆಪಿ ಪಕ್ಷವನ್ನ ಮುನ್ನಡೆಸುತ್ತಿದ್ದಾರೆ. ಇಂದು ಅವರ ಜನ್ಮದಿನ. ಜನಸೇವೆಯನ್ನ ಮಾಡಲು ಭಗವಂತ ಅವರಿಗೆ ಇನ್ನಷ್ಟು ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಡಲಿ ಎಂದು ಪ್ರಾರ್ಥಿಸುತ್ತಾ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸೋಣ.